ಶಾಲಿನಿ ಅಕ್ಕ, ಓಯ್, ಕೂಗ್ ಹಾಕ್ತಾ ಇದ್ದೀನಿ, ಹಾ ಅನ್ನಲ್ಲ ಹ್ಞೂ ಅನ್ನಲ್ಲ. ಮನೇಲಿ ಇಲ್ಲೇನು? ಮನೇಲಿ ಇಲ್ಲೇ ಅತ್ಲಾಗ ಹೋಗ್ತಾರೆ. ತವ್ರ ಮನೆಗೇನು ಹೋಗಲ್ಲ, ಅಲ್ಲೆಲ್ಲ ಏನು ಮುರ್ಕೊ ಬಂದಾರೆ. ಈಗೇನೋ ಮೈದ್ನ ಜೊತೆ ಎಲ್ಲ ಸಮ ಆಗ್ಯಾರೆ, ಆದರೆ ಅಲ್ಲಿಗೆ ಹೋಗಂಗೆ ಕಾಣಲ್ಲ, ಮಗನ ಮನೆಗೇನು ಹೋದಂಗಿಲ್ಲ. ಶಾಲಿನಿ ಅಕ್ಕ, ಶಾಲಿನಿ ಅಕ್ಕ, ಓ ವಿಶಾಲಾಕ್ಷಿ ನನ್ನೇ, ಒಳಗೆ ಬಾರೆ. ಮೋಡ ನೋಡು ಹೆಂಗೆ ಕವ್ದದೆ, ಒಳ್ಳೆ ಕರ್ರ ಕಾಣಿಸ್ತಾ ಇದೆ ಆಕಾಶ. ಈಗೇನು ಮಳೆ ಹುಯ್ಯಕ್ಕೆ ಶುರು ಮಾಡಿದ್ರೆ ಹಂಗಿಂಗೇನು ನಿಲ್ಲಲ್ಲ. ಒಳಗೆ ಬಾ ಮಾರೇತಿ. ಒಳಗೆ ಬರಲ್ಲ, ನೀವೇ ಬನ್ನಿ, ಇಲ್ಲೊಂಚೂರು ಮಾತಾಡ್ಬೇಕಿತ್ತು. ಹುಡುಗರು ಎರಡೇ ಅದಾವ ಮನೇಲಿ, ಹಾಗಾಗಿ ಮತ್ತೆ ಹೋಗ್ಬೇಕು ಮನೆಗೆ. ಓ, ಹುಡುಗರು ಮನೇಲಿ ಅದಾವಲ್ಲ, ಸಾಲಿಗೆ ರಜಾ ಅಲ್ಲ ಈಗ? ಹಾಂ, ಸಾಲಿಗೆ ರಜಾ ಕೊಟ್ಟಾರೆ, ಇಲ್ದಿದ್ರೆ ಇವತ್ತು ಭಾನುವಾರ ಅಲ್ಲನ್ರಿ? ಹಾಂ, ಅದು ಹೌದು. ನಂಗೀಗ ಶನಿವಾರ ಭಾನುವಾರ ಯಾವುದು ಗೊತ್ತಾಗಲ್ಲ ನೋಡಿ, ಎಲ್ಲ ಒಂದೇ ಥರ ಅನ್ಸೋದು. ಅದು ಈ ಮಳೆಗಾಲದಲ್ಲಂತೂ ಕಿರ್ಕಿರಿ ಅಲ್ಲನೇ, ಅತ್ಲಾಗ ಹೋಗೋಕ್ಕಾಗಲ್ಲ, ಇತ್ಲಾಗ ಹೋಗೋಕ್ಕಾಗಲ್ಲ, ಕರೆಂಟು ನೆಟ್ಟಗಿರಲ್ಲ. ಟಿವಿ ನೋಡೋಣ ಅಂದರೆ ಅಪ್ಪಂತೂ ಕರೆಂಟು ಇರಲ್ಲ, ಟಿವಿ ನೋಡೋಕೆ ಸಾಯ್ಲಿ. ನಂಗಂತೂ ನೋಡು, ಕರೆಂಟ್ ಇಲ್ಲದೆ ಕಡೆ ಕಲ್ಲಲ್ಲಿ ಖಾರ ಕಡ್ದು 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 ಒಂದು 4-5 ದಿನದಿಂದ ಕೈ ಅಂತೂ ಬರಂಗೇ ಇಲ್ಲ. ರಟ್ಟೆ ಎಲ್ಲ ನೋವು ಕಣೆ, ರಟ್ಟೆ ಪಕ್ಕೆ ನೋಡಿ ಎತ್ತಕ್ಕಾಗಲ್ಲ. ಕರೆಂಟ್ ಇರ್ತದೆ, ನನ್ನ ಗಲ್ಗಿಗಿರಲ್ಲ ಮಾರೇತಿ, ಸಾಕಾಗಿ ಹೋತದೆ. ಎಂತಕ್ಕೆ ಈ ಥರ ಮಳೆ ಹುಯ್ತಾ ಇದೆಯೋ ಏನೋ ನಂಗಂತೂ ಗೊತ್ತಿಲ್ಲ ಕಣೆ. ಹೈ ಹೌದ್ರಿ, ನಮ್ಮನೆ ಅಂಗ್ಳದಲ್ಲೆಲ್ಲ ಜಲ ಎದ್ದದೆ. ನೀವು ಹೇಳ್ತೀರ, ನೀ ಹೇಳಕ್ ನಮ್ಮನೆ ಅಂಗ್ಳದಲ್ಲಿ ಮತ್ತೆಂತ? ಅಯ್ಯೋ ದೇವ್ರೆ, ನೋಡಂಗಿಲ್ಲ, ಗೊಚ್ಚೆ ಗುಂಡಿ ಆದಂಗೆ ಆಗೈತೆ ಕಣೆ. ನಾನು ನಮ್ಮನೇಲಿ ಇವ್ರಿಗೆ ಹೇಳಿದ್ದೆ, ಅದೆಂಥದ್ದು ಸಿಮೆಂಟ್ ಹಾಕ್ಸೋದಾರ ಹಾಕ್ಸಿ, ಇಲ್ಲ ಅದೆಂಥದ್ದು ಇಂಟರ್ಲಾಕ ಪಂಟ್ಲಾಕ ಅಂತ ಹಾಕ್ತಾರಲ್ಲ ಅವಾರ ಹಾಕ್ಸ್ರಿ ಮರ್ರ ಅಂತ ಅಂದಿದ್ದೆ. ಇಲ್ಲ, ಅವೆಲ್ಲ ಭಾರಿ ರೇಟು, ಬೇಡ ಎಂತಕ್ಕೆ ಸುಮ್ಮನಿರ ಅಂತ ಅಂದಿದ್ರ. ಈ ಸಲ ಅಂತ ನಮ್ಮನೆ ಅಂಗ್ಳ ನೋಡಂಗಿಲ್ಲ ಕಣೆ. ಅಯ್ಯೋ ದೇವ್ರೆ, ನೀನು ನೋಡಿಲ್ಲ ಹೆಂಗಾಗ್ಯದ ನೋಡ. ಹೈ ಅಲ್ಲ, ನೀ ಅತ್ಲಾಗ ಹೋಗಿದ್ದ? ನಾನಾ ಜಾನ್ವರ್ನೊಂಚೂರು ಬಿಟ್ಟು ಹೊಡೆದಿದ್ದೆ ಕಣ್ರಿ, ಹಂಗಾಗಿ ಅವನ್ನೇ ಅಲ್ಲೇ ಓಡಿಸ್ತಾ ಹೋಗಿದ್ದೆ. ಓ, ಈ ಮಳೇಲಿ ಎಂತಕ್ಕೆ ಜಾನವರ್ನ ಬಿಟ್ಟು ಹೊಡಿತೀಯ ಮಾರೇತಿ? ಇಲ್ಲ, ಇಷ್ಟು ದಿನ ಬಿಟ್ಟಿರ್ಲ, ಇವತ್ತೊಂಚೂರು ಮಳೆ ಕಡ್ದಿತ್ತಾ, ಹಂಗಾಗಿ ಬಿಟ್ಟೆ. ತಿಂಡಿ ಆತಾ? ಹೂನೆ, ಕೊಡುಬು ಮಾಡಿದ್ದೆ. ಇವರ ನಿನ್ನೆ ಕತ್ಲಿಗೆ ಬರೋರು 1 ಕೆಜಿ ಕೋಳಿ ಮಾಂಸ ಹಿಡ್ಕೊ ಬಂದಾರೆ. ಅದೇ ಸಾರು ಮಾಡಿದ್ನ ಕತ್ಲಿಗೆ, ಅದೇ ಸಾರಿಟ್ಟು ಕೊಡುಬು ಕೋಳಿ ಸಾರು ಕಣೆ. ನಿಮ್ಮ ಮನೇಲಿ ಅಂತ? ನಮ್ಮ ಮನೇಲೂ ಕಡುಬು ಕಣ್ರಿ. ಕಡುಬಿಗೆ ಒಂಥರ ಟಮಟೆ ಹಣ್ಣಿನ ಸಾರು ಮಾಡ್ದಂಗೆ ಮಾಡಿದ್ದೆ, ಅದಕ್ಕೆ ಒಂದೆರಡು ಆಲೂಗೆಡ್ಡೆ ಹೆಚ್ಚಾಕಿದ್ದೆ. ಹುಡುಗರಿಗೆ ಆಲೂಗೆಡ್ಡೆ ಅಂದರೆ ಒಂಥರ ಆಸೆನ, ಆಲೂಗೆಡ್ಡೆ ಹೋಳು ತಿನ್ನಲಿ ಅಂತ ಹೆಚ್ಚಾಕಿದ್ದೆ.
ಹೂನೆ, ಮತ್ತು ಪಾಪ ನಮಗೆ ಬಲ್ಲಾದವರಿಗೆ ದಿನ ಮಾಡಿ ತಿಂದು ತಿಂದು ಬೇಜಾರಾಗ್ತದೆ. ಅವು ಬೆಳೆಯ ಹುಡುಗರಿಗೆ ಪಾಪ ದಿನ ಅದೇ ಮಾಡಾಕಿದ್ರೆ ಬೇಜಾರಾಗಲ್ಲನ್ನ. ಹ್ಞೂನ್ರಿ ಸಾಲಿನಿ ಅಕ್ಕ. ಅಲ್ಲ ಕಣ್ರಿ, ನಂಗೊಂದು ಗುಮಾನಿ ಬಂದದೆ, ಅದೇ ನಿಮ್ಮ ಹತ್ರ ಕೇಳೋಣ ಅಂತ ಬಂದೆ. ಈ ಲಕ್ಷ್ಮಕ್ಕನ ಹತ್ರ ಕೇಳಿದ್ರೆ ಅವ್ರು ಬಿಟ್ಟೆ ಕೊಡಲ್ಲ. ಅವ್ರೊಂಥರ ನನ್ನ ಏನೋ ಒಂಥರ ಮಾಡೋದು ಕಣ್ರಿ, ಎಲ್ಲ ಹೇಳಲ್ಲ, ಅವ್ರವರೇ ಗುಟ್ಟು ಮಾಡ್ಕೊಳೋದು. ಬೋವಿ ಕೇಳಿದ್ರೆ ಅದು ಅಷ್ಟು ಸಮ ಮಾತಾಡಲ್ಲ, ನನಗೆ ತಲೆ ಎಲ್ಲ ಮಾತಾಡಿ ದೊಡ್ಡ ವೇದವಾಕ್ಯ ಮಾತಾಡ್ತದೆ. ನಂಗೆ ಸಿಟ್ಟೇ ಬರೋದು ಅದ್ರ ಹತ್ರ ಮಾತಾಡೋಕ್ಕೆ. ನೀವಾರು ಹಂಗಲ್ಲ ಪಾಪ, ಒಳ್ಳೆ ಜನನ, ಹಾಗಾಗಿ ನಿಮ್ಮ ಹತ್ರ ಕೇಳಕ್ಕಂತ ಬಂದೆ. ಅದೇ ಜ್ಞಾನ ಮಾಡಿದೆ, ಎಂತಿಲ್ದೆ ವಿಶಾಲಾಕ್ಷಿ ಬರಲ್ಲಲ್ಲ, ಅದೇನದು ಬಂದ್ಬಿಟ್ಟದೆ ಅಂತ ಎಂತ ಹೇಳಿ ಮಾರೇತೆ. ಅಲ್ಲ ಮತ್ತೆಂತ ಅಲ್ಲ, ನೀವು ಒಳ್ಳೆ ಜನ ಅಲ್ಲ, ಎಂತ ಇದ್ರೂ ನನ್ನ ಹತ್ರ ಸತ್ಯ ನೀತಿಲಿ ಹೇಳ್ತೀರ, ಹಂಗಾಗಿ ನಿಮ್ಮ ಹತ್ರ ಕೇಳಕ್ಕೆ ಬಂದಿದ್ದು. ಪುಣ್ಯಾತ್ ಕಿತ್ತಿ, ಇವೆಲ್ಲ ನಾಟಕದ ಮಾತು ಆಡಬೇಡ ನೀನು. ನೀನು ಬಣ್ಣ ಬಣ್ಣದ ಮಾತು ಬೇರೆಯವ್ರ ಹತ್ರ ಇಟ್ಕ ಮರುಳಾಗ್ತಾರೇನಾ? ನಾನು ಸಾಲಿನಿ, ಹಾಗೆಲ್ಲ ಮರುಳಾಗಲ್ಲ ನಿನ್ನ ಬಣ್ಣದ ಮಾತಿಗೆ. ಆಗಲಿ, ಎಂತ ಹೇಳಿ ನೋಡೋಣ, ಗೊತ್ತಿದ್ರೆ ಹೇಳ್ತೀನಿ, ಇಲ್ದಿದ್ರೆ ಗೊತ್ತಿಲ್ಲ ಅಂತೀನಿ, ಅದ್ರಲ್ಲಿ ಏನದೇ ಮಾರೇತಿ. ಹಾಂ, ಬಣ್ಣದ ಮಾತೆಂತ ನೀವೊಂಥರ ನೀರು ನೀರ ಅಲ್ಲ, ಹಂಗೆ ಕೇಳಕ್ಕೆ ಬಂದಿದ್ದ. ಅಲ್ರಿ, ಆಷಾಢ ಮುಗೀತಾ, ಆದರೂ ಅಶ್ವಿನಿ ಹೊಸ ಮದ್ಮಗಳಲ್ಲನ್ರಿ. ಮೊದಲನೇ ಆಷಾಢ ಇವ್ರ ತವ್ರ ಮನೆಗೆ ಕರ್ಕೊಂಡೇ ಬರ್ಲಲ್ಲನ್ರಿ. ಎಂಥದೋ ಆಗ್ಯದೆ ಅಂತ ನಂಗೆ ಗುಮಾನಿ. ಅವಾಗ ಗಂಡ ಹೆಂಡತಿ ಮಗಳ ಮನೆಗೆ ಹೋಗ್ಬೇಕು ಅಂತ ಇದೇನೋ ಸಡಗರ ಮಾಡ್ಕೊಂಡು ಚೊಕ್ಲಿ ಮಾಡಿದ್ದೇನೋ, ಅತ್ರಸ ಮಾಡಿದ್ದೇನೋ ಎಲ್ಲ ಮಾಡ್ತಾ, ಆಮೇಲೆ ಅಲ್ಲಿಗೂ ಹೋಗ್ಲ. ಎಂಥದೋ ಆಗ್ಯದ ಕಣ್ರಿ, ಏನೋ ಅಲ್ಲಿ ನಡ್ದದೆ. ಅಯ್ಯೋ, ನಿನ್ನ ಹುಚ್ಚಾಳಾಗಿತ್ತು ವಿಶಾಲಾಕ್ಷಿ, ಅದೆಂತಕ್ಕೆ ಹಂಗೆ ಮಾತಾಡ್ತೀಯೇ? ಪಾಪ ಮದುವೆ ಆಗಿ ಹೋಗ್ಯದ ಗಂಡನ ಮನೆಗೆ, ಏನಾರಾಗಲಿ ಊರು ಮನೆ ಹುಡುಗಿ ಗನಾಗಿರ್ಲಿ ಅಂತ ಹೇಳ್ಬೇಕು. ಒಂದ್ಗಳಿಗೆ ಒಳ್ಳೇದಿರ್ತದೆ, ಕೆಟ್ಟದಿರ್ತದೆ. ನೀ ಎಂತಕ್ಕೆ ಹಾಗೆಲ್ಲ ಕೆಟ್ಟ ಕೆಟ್ಟದಂಗೆ ಮಾತಾಡೋದ? ಹಾಂ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಎಂತ ಅಂತ ಕೇಳ, ಗೊತ್ತಿದ್ರೆ ಹೇಳ್ತೀವಿ. ನೀನೇ ಎಲ್ಲ ಕಲ್ಪನೆ ಮಾಡ್ಕೊ ಹೇಳಿದ್ರೆ ಅದಕ್ಕೆ ಅಲ್ಲ ನಿಂಗೆ ಲಕ್ಷ್ಮಕ್ಕ ಆಗಲಿ ಬೊವ್ಯ ಆಗಲಿ ಬೊಯ್ಯದ. ಮತ್ತು ಬೈದೆ ಸುಮ್ ಬಿಡ್ತಾರ ಇಂಥವು ಅಲ್ದೆ ಹೋದವು ಮಾತಾಡಿದ್ರೆ? ಥೋ, ಹಂಗಲ್ರಿ ಸಾಲಿನಿ ಅಕ್ಕ.